ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ಅರಿಷ್ಟಾಸುರ ಮತ್ತು ಕೇಶಿ ಎನ್ನುವಂಥ ದೈತ್ಯ ಕುದುರೆಯ ರೂಪದಲ್ಲಿ ಇದ್ದಂಥವನು, ಅದೇ ರೀತಿಯಾಗಿ ವ್ಯೋಮಾಸುರ ಎನ್ನುವಂತಹ ಅನೇಕ ದೈತ್ಯರನ್ನ ಸಂಹಾರ ಮಾಡಿದ. ಇದಾದ ಮೇಲೆ ಈ ಎಲ್ಲ ದುಷ್ಟರಿಗೂ ಕೂಡ ನಾಯಕನಾಗಿದ್ದಂತಹ ಕಂಸನ ಸಂಹಾರಕ್ಕೆ ನಾಂದಿಯನ್ನ ಹಾಡ್ತಾ ಇದ್ದಾನೆ. ಇಂದಿನಿಂದ 83ನೇ ಶ್ಲೋಕ ಪ್ರಾರಂಭ. ಕುರ್ವತ್ಯನನ್ಯ ವಿಷಯಾಣಿ ದುರಂತ ಶಕ್ತೌ ಕರ್ಮಾಣಿ ಗೋಕುಲಗತೆ ಅಖಿಲ ಲೋಕನಾಥೆ ಕಂಸಾಯ ಸರ್ವಮವದತ್ ಸುರಕಾರ್ಯ ಹೇತೋಃ ಬ್ರಹ್ಮಾಂಕಜೋ ಮುನಿಃ ಅಕಾರಿ ಯದೀಶ ಪಿತ್ರ. ಪದಚ್ಛೇದ. ಕುರ್ವತಿ ಅನನ್ಯ ವಿಷಯಾಣಿ ದುರಂತ ಶಕ್ತೌ ಕರ್ಮಾಣಿ ಗೋಕುಲಗತೆ ಅಖಿಲ ಲೋಕನಾಥೆ ಕಂಸಾಯ ಸರ್ವಂ ಅವದತ್ ಸುರಕಾರ್ಯಹೇತೋಃ ಬ್ರಹ್ಮಾಂಕಜಃ ಮುನಿಃ ಅಕಾರಿ ಯತ್ ಈಶಪಿತ್ರ.
ಪರಮಾತ್ಮ ಈ ರೀತಿಯಾಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ, ಇನ್ನೂ ಉಪನಯನ ಆಗಿಲ್ಲ, 5-6 ವರ್ಷದ ಪುಟ್ಟ ಬಾಲಕ, ಈ ವಯಸ್ಸಿನಲ್ಲಿಯೇನೆ ಅನನ್ಯ ವಿಷಯಾಣಿ, ಇನ್ನೊಬ್ಬರು ಊಹೆ ಮಾಡ್ಲಿಕ್ಕೂ ಸಾಧ್ಯವಾಗದೇ ಇರುವಂತಹ, ಮಾಡಲಿಕ್ಕೂ ಸಾಧ್ಯವಾಗದೇ ಇರುವಂತಹ ವಿಚಿತ್ರ ಕಾರ್ಯಗಳನ್ನ, ಕರ್ಮಾಣಿ ಕುರುವತಿ, ಕರ್ಮಗಳನ್ನ ಮಾಡ್ತಾ ಇರುವಾಗ, ಯಾಕೆ ಅಂತಂದ್ರೆ ಪರಮಾತ್ಮ ದುರಂತ ಶಕ್ತಿ, ಕೊನೆ ಇಲ್ಲದೆ ಇರುವಂತಹ ಶಕ್ತಿ ಇರುವಂಥವನು. ಅಂತಹ ಶಕ್ತಿ ಇರುವಂತಹ ಪರಮಾತ್ಮ ಇನ್ನೊಬ್ಬರಿಗೆ ಸಾಧ್ಯವಾಗದೇ ಇರುವಂತಹ ಉತ್ತಮ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದ. ಆ ಅನೇಕ ದೈತ್ಯರ ಸಂಹಾರ ಆಗಿರಬಹುದು, ಕಾಳಿಂಗನ ಮರ್ದನ ಆಗಿರಬಹುದು, 7 ದಿವಸಗಳ ಕಾಲ ಆ ಗೋವರ್ಧನ ಪರ್ವತವನ್ನ ಎಡಗೈಯಲ್ಲಿ ಅನಾಯಾಸವಾಗಿ ಹೊತ್ತುಕೊಂಡು ಇದ್ದದಿರಬಹುದು. ಹೀಗೆ ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದ. ಯಾರು? ಅಖಿಲ ಲೋಕನಾಥ, ಇಡೀ ಲೋಕಗಳಿಗೆ ಒಡೆಯನಾದಂತಹ ಪರಮಾತ್ಮ, ದುರಂತ ಶಕ್ತಿಯಾದಂತಹ ಪರಮಾತ್ಮ ಈ ರೀತಿಯಾಗಿ ಅದ್ಭುತ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ತಾ ಗೋಕುಲಗತೆ, ಗೋಕುಲದಲ್ಲಿ ವಾಸವಾಗಿದ್ದ. ಈ ಸಂದರ್ಭದಲ್ಲಿ ಬ್ರಹ್ಮಾಂಕಜ ಮುನಿಹಿ, ಆಚಾರ್ಯರು ಇಲ್ಲಿ ನೇರವಾಗಿ ನಾರದರು ಅಂತ ಹೇಳಿಲ್ಲ, ಬ್ರಹ್ಮಾಂಕಜ ಮುನಿ ಅಂತ ಹೇಳಿದ್ರು. ಬ್ರಹ್ಮಾಂಕಜ ಅಂತ ಹೇಳಿದ್ರೆ ಬ್ರಹ್ಮ ಅಂತ ಹೇಳಿ ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರ ಅಂಕ ಅಂತ ಹೇಳಿ ತೊಡೆ, ಅದರಿಂದ ಜಹ ಅಂದ್ರೆ ಹುಟ್ಟಿದಂಥವರು, ಅರ್ಥಾತ್ ಬ್ರಹ್ಮದೇವರ ತೊಡೆಯಿಂದ ಹುಟ್ಟಿದಂಥವರು ನಾರದ ಋಷಿಗಳು. ಭಾಗವತಲ್ಲಿ ಕೂಡ ಅದನ್ನು ಹೇಳ್ತಾರೆ, ಉತ್ಸಂಗಾತ್ ನಾರದಃ ಜಜ್ಞೆ ಅಂತ. ಹೀಗೆ ಚತುರ್ಮುಖ ಬ್ರಹ್ಮದೇವರ ತೊಡೆಯಿಂದ ಹುಟ್ಟಿದಂತಹ ಯಾವ ನಾರದರಿದ್ದಾರೆ ಅವರು ಕಂಸಾಯ ಸರ್ವಮವದತ್, ಕಂಸನ ಹತ್ರ ಬಂದು ಎಲ್ಲವನ್ನು ಹೇಳಿದರು ಅಂತೆ. ಏನ್ ಹೇಳಿದ್ರು? ಯತ್ ಈಶ ಪಿತ್ರ ಅಕಾರಿ. ಯತ್ ಅಂತ ಏನಂತ ಹೇಳಿದ್ರು ಅಂತ ಹೇಳಿದ್ರೆ, ಈಶ ಪಿತ್ರ ಪರಮಾತ್ಮನ ತಂದೆಯಾದಂತಹ ವಸುದೇವ ಏನೇನು ಮಾಡಿದನಲ್ಲ, ಅಕಾರಿ ಅಂದ್ರೆ ಮಾಡಿದನು, ಎಲ್ಲ ಏನೇನು ಮಾಡಿದನಲ್ಲ ಅದೆಲ್ಲವನ್ನು ಕೂಡ ಕಂಸನಿಗೆ ಹೇಳಿದರು. ಯಾತಕ್ಕೋಸ್ಕರ ಹೇಳಿದರು? ಸುರ ಕಾರ್ಯ ಹೇತೋಹೋ, ದೇವ ಕಾರ್ಯಕ್ಕೋಸ್ಕರ ಈ ಎಲ್ಲವನ್ನು ಕೂಡ ಹೇಳಿದರು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಅಂದ್ರೆ ಆದದ್ದಿಷ್ಟು, ನಾರದರು ಇವತ್ತು ಚಲನಚಿತ್ರಗಳಲ್ಲಿ ಆಗಲಿ ಅಥವಾ ಇನ್ಯಾವುದೋ ಮಾಧ್ಯಮಗಳಲ್ಲಿ ಆಗಲಿ ನಾರದರನ್ನ ಒಂದು ರೀತಿಯಲ್ಲಿ ಹಾಸ್ಯ ಮಾಡುವಂತಹ ರೀತಿಯಲ್ಲಿ ಅಥವಾ ಲೌಕಿಕ ಭಾಷೆಯಲ್ಲಿ ಹೇಳಬೇಕಾದ್ರೆ ಫಿಟ್ಟಿಂಗ್ ಮಾಸ್ಟರ್ ಅಂತ ಅನೇಕ ರೀತಿಯಾಗಿ ಕರೀತಾರೆ. ಆದರೆ ಆಚಾರ್ಯರಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸುರ ಕಾರ್ಯ ಹೇತೋಹು, ಕಂಸನ ಹತ್ತಿರ ಹೋಗಿ ವಸುದೇವ ಮಾಡಿದಂತ ತಪ್ಪನ್ನೆಲ್ಲ ಹೇಳಿದ್ರು ಅಂತೆ. ತಪ್ಪು ಅಂತಂದ್ರೆ ಕಂಸನ ದೃಷ್ಟಿಯಲ್ಲಿ ತಪ್ಪು. ಏನು? ವಸುದೇವ ತನಗೆ ಹುಟ್ಟಿದಂತಹ ಮಗುವನ್ನ, ಗಂಡು ಮಗುವನ್ನ ತೆಗೆದುಕೊಂಡು ಹೋಗಿ ನಂದಗೋಪನ ಹತ್ರ ಇಟ್ಟಿದ್ದು, ನಂದಗೋಪನ ಹತ್ತಿರ ಹುಟ್ಟಿದಂತಹ ಹೆಣ್ಣು ಮಗಳನ್ನ, ಹೆಣ್ಣು ಶಿಶುವನ್ನ, ದುರ್ಗೆಯನ್ನ ತಂದು ತನ್ನ ಹೆಂಡತಿ ಹತ್ರ ಇಟ್ಟದ್ದು, ದೇವಕಿ ಹತ್ರ ಇಟ್ಟದ್ದು. ಈ ರೀತಿಯಾಗಿ ಮುಂದೆ ಕಂಸ ಅದನ್ನ ಕೊಲ್ಬೇಕಂತ ಪ್ರಯತ್ನ ಮಾಡ್ತಾನೆ. ಒಟ್ಟಿನಲ್ಲಿ ಈ ರೀತಿಯಾಗಿ ಕಂಸನಿಗೆ ವಸುದೇವ ಮೋಸ ಮಾಡಿದ್ದ. ತನ್ನಲ್ಲಿ ಹುಟ್ಟಿದಂತಹ ಗಂಡು ಮಗುವನ್ನ ಅಲ್ಲಿ ಇಟ್ಟು ಅಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳನ್ನ ಇಲ್ಲಿ ತಂದು ಇಟ್ಟಿದ್ದ. ಈ ವಿಚಾರ ಗೊತ್ತೇ ಇರ್ಲಿಲ್ಲ ಯಾರಿಗೆ? ಕಂಸನಿಗೆ. ಇವತ್ತು ನಾರದರ ಮುಖಾಂತರ ಗೊತ್ತಾಯಿತು. ನಾರದರು ಬಂದು ಒಂದು ರೀತಿಯಲ್ಲಿ ವಸುದೇವನ ವಿರುದ್ಧ ದೂರನ್ನು ಕೊಟ್ಟ ರೀತಿಯಾಗಿ ಹೇಳಿದ್ರು. ಅವರು ಮಾಡಿದಂತಹ ಕಾರ್ಯವನ್ನ ಕಂಸನಿಗೆ ಹೇಳಿದ ರೀತಿ ಆಯಿತು. ಯಾಕೆ ಹೇಳಿದ್ರು? ಅವರಿಗೇನು ವಸುದೇವನ ಮೇಲೆ ದ್ವೇಷನ, ಅಥವಾ ವಸುದೇವ ಮತ್ತು ಕಂಸನ ಮಧ್ಯೆ ಏನೊಂದು ಜಗಳ ತಂದಿಟ್ಟು ತಮಾಷೆ ನೋಡುವಂತಹ ವ್ಯಕ್ತಿತ್ವ ನಾರದರದ್ದ ಅಂತ ಹೇಳಿದ್ರೆ, ಆಚಾರ್ಯರು ಹೇಳ್ತಾ ಇದ್ದಾರೆ ಅದ್ಯಾವುದೂ ಕೂಡ ಅಲ್ಲ, ಕೇವಲ ಸುರಕಾರ್ಯ ಹೇತೋಹೋ, ದೇವ ಕಾರ್ಯದ ಉದ್ದೇಶದಿಂದಾಗಿ. ದೇವ ಕಾರ್ಯ ಅಂದ್ರೆ ಏನು? ಕಂಸನ ವಧೆ ಆಗಬೇಕು. ಕಂಸನ ವಧೆಯಾಗಬೇಕು ಅಂತ ಹೇಳಿದ್ರೆ ಈ ಕಂಸನ ಪಾಪದ ಕೊಡ ತುಂಬಬೇಕು. ಕಂಸನ ಪಾಪದ ಕೊಡ ತುಂಬಬೇಕು ಅಂತ ಹೇಳಿದ್ರೆ ವಸುದೇವ ದೇವಕಿಯರನ್ನ ಅವನು ಮತ್ತೆ ಬಂಧನದಲ್ಲಿ ಇಡಬೇಕು, ಕೃಷ್ಣನನ್ನ ಕೊಲ್ಲಬೇಕು ಅಂತ ಪ್ರಯತ್ನ ಮಾಡಬೇಕು. ಇಷ್ಟೆಲ್ಲ ಪ್ರಯತ್ನ ಮಾಡಿದಾಗ ಅವನ ಪಾಪದ ಕೊಡ ತುಂಬುತ್ತೆ. ಆವಾಗ ಕೃಷ್ಣ ಬಂದು ಏನ್ ಮಾಡ್ತಾನೆ? ಎಲ್ರಿಗೂ ಸರಿಯಾಗಿ ಕೇಳಿಸ್ತಾ ಇಲ್ವಾ ಆಡಿಯೋ?
ಸರಿಯಾಗಿ ಕೇಳಿಸುತ್ತೆ, ಆಡಿಯೋ ಕೇಳಿಸುತ್ತೆ, ವಿಡಿಯೋ
ಕೇಳಿಸುತ್ತೆ ಅಲ್ಲ? ಸರಿ ಸರಿ, ಹಾ ಸರಿ, ಹಾಗಾದ್ರೆ ಅವ್ರದ್ದು ಏನೋ ತೊಂದರೆ ಇರುತ್ತೆ ನೆಟ್ವರ್ಕ್ದು.
ಕೇಳಿಸ್ತದೆ, ಕೇಳಿಸ್ತದೆ.
ಈ ರೀತಿಯಾಗಿ ಕಂಸನ ಪಾಪದ ಕೂಡ ತುಂಬಬೇಕು, ಆ ಮೂಲಕ ಕೃಷ್ಣ ಕಂಸನನ್ನ ಸಂಹಾರ ಮಾಡಬೇಕು, ಆ ಮೂಲಕ ದೇವ ಕಾರ್ಯ ಅನ್ನೋದಾಗಬೇಕು. ಇಷ್ಟೆಲ್ಲಾ ಉದ್ದೇಶಗಳಿಗೋಸ್ಕರ ನಾರದರು ಏನ್ ಮಾಡಿದರು, ಕಂಸನಿಗೆ ಈ ಯಾರು ವಸುದೇವ ಮಾಡಿದಂತಹ ಎಲ್ಲ ಕಾರ್ಯಗಳನ್ನು, ಮಕ್ಕಳನ್ನ ಎಕ್ಸ್ಚೇಂಜ್ ಮಾಡಿದಂತಹ ಒಂದು ಕೆಲಸವನ್ನ ಅವರೇನ್ ಮಾಡಿದರು, ಕಂಸನ ಹತ್ರ ಹೋಗಿ ಹೇಳಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಶ್ರುತ್ವಾತಿ ಕೋಪರಭಸ ಉಚ್ಚಲಿತ ಸ ಕಂಸೋ ಬದ್ಧ್ವಾ ಸಭಾರ್ಯಮಥ ಶೂರಜ ಮುಗ್ರಕರ್ಮ. ಅಕ್ರೂರಮಾಶ್ವದಿಶತ್ ಆನಯನಾಯ ವಿಷ್ಣೋಃ ರಾಮಾನ್ವಿತಸ್ಯ ಸಹ ಗೋಪಗಣೈಃ ರಥೇನ. ಪದಚ್ಛೇದ. ಶ್ರುತ್ವ ಅತಿಕೋಪರಭಸೋಚ್ಚಲಿತಃ ಸಹ ಕಂಸಃ ಬದ್ಧ್ವಾ ಸಭಾರ್ಯಂ ಅಥ ಶೂರಜಂ ಉಗ್ರಕರ್ಮ ಅಕ್ರೂರಂ ಆಶು ಆದಿಶತ್ ಅದಿಶತ್ ಆನಯನಾಯ ವಿಷ್ಣೋಃ ರಾಮಾನ್ವಿತಸ್ಯ ಸಹ ಗೋಪಗಣೈಃ ರಥೇನ. ಕಂಸನಿಗೆ ಈ ಮಾತು ತಿಳಿಯಿತು. ತನ್ನ ಹೆಂಡತಿಯ ಗಂಡ, ತನ್ನ ತಂಗಿಯ ಗಂಡ, ಅಂದ್ರೆ ದೇವಕಿಯ ಗಂಡನಾದಂತಹ ವಸುದೇವ ತನಗೇ ಮೋಸ ಮಾಡಿದ್ದಾನೆ ಎಂಬಂತ ವಿಚಾರ ಗೊತ್ತಾಯಿತು. ಶ್ರುತ್ವ, ಆ ಯಾರು ನಾರದರು ಹೇಳಿದ್ದನ್ನು ಶ್ರುತ್ವ ಕೇಳಿದಂತಹ ಯಾರು ಈ ಉಗ್ರಕರ್ಮ ಕಂಸಃ, ಭಯಾನಕವಾದಂತಹ ಕರ್ಮಗಳನ್ನ ಕೆಲಸಗಳನ್ನು ಮಾಡ್ತಾ ಇದ್ದಂಥವನು ಅಂತ ಅಂದ್ರೆ ಶಿಶುಗಳ ಹತ್ಯೆಯಂತಹ ಅತ್ಯಂತ ಉಗ್ರವಾದಂತಹ ಕೆಲಸ ಮಾಡ್ತಾ ಇದ್ದಂತಹ ಕರ್ಮ ಕಂಸ ಅದನ್ನು ಕೇಳಿದ. ಕೇಳಿದ ತಕ್ಷಣವೇನೆ ಅವನಿಗೇನಾಯ್ತು, ಅತಿ ಕೋಪ ರಭಸೋಚ್ಚಲಿತ, ಅತ್ಯಂತ ಕೋಪ, ಆ ಕೋಪದಿಂದಾಗಿ ವೇಗದಿಂದಾಗಿ ತಕ್ಷಣ ಮೇಲಕ್ಕೆ ಎದ್ದ, ಆಸನದಲ್ಲಿ ಕುತ್ಕೊಂಡಿದ್ದ ಸಿಂಹಾಸನದ ಮೇಲೆ. ನಾರದರು ಹೇಳಿದ್ದನ್ನ ಕೇಳಿದ, ಅತ್ಯಂತ ಕೋಪದಿಂದಾಗಿ ಮೇಲೆ ಎದ್ದ. ಮೇಲಕ್ಕೆ ಎದ್ದವನೇ ಮೊದಲು ಮಾಡಿದ್ದೇನು ಅಂತ ಹೇಳಿದ್ರೆ ಶೂರಜಂ ಸಭಾರ್ಯಂ, ಶೂರಜನನ್ನ ಅರ್ಥಾತ್ ಶೂರನ ಮಗನಾದಂತಹ ವಸುದೇವನನ್ನ ಸಭಾರ್ಯಂ ಅವನ ಹೆಂಡತಿಯನ್ನು ಕೂಡ ಮತ್ತೆ ತಾನೇ ಮಾಡಿದ, ಬಂಧನದಲ್ಲಿ ಇಟ್ಟಿದ್ದ. ಯಾವಾಗ ಅಲ್ಲಿ ಹೆಣ್ಣು ಮಗಳನ್ನು ಕೊಲ್ಲಬೇಕೆಂದು ಪ್ರಯತ್ನ ಮಾಡಿದ ಆ ದುರ್ಗೆಯನ್ನ, ಆವಾಗ ನಿನ್ನ ಮೃತ್ಯು ಈಗಾಗಲೇನೆ ಬೇರೆ ಕಡೆ ಹುಟ್ಟಿದೆ ಅಂತೆಲ್ಲ ಹೇಳಿದಳು. ಕೊನೆಗೆ ಇವನೇನೋ ಭಾರಿ ವೈರಾಗ್ಯದ ಮಾತನ್ನೆಲ್ಲ ಆಡಿದ. ಆವಾಗ ಬಂಧನದಿಂದಾಗಿ ಬಿಡುಗಡೆ ಮಾಡಿದ್ದ ಅವರಿಬ್ಬರನ್ನ, ದೇವಕಿ ಮತ್ತು ವಸುದೇವರನ್ನ. ಈಗ ಮತ್ತೆ ತಾನೇ ಮಾಡ್ತಾ ಇದ್ದಾನೆ, ಅವರಿಬ್ಬರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗಿ ಅವರಿಬ್ಬರನ್ನು ಮತ್ತೆ ಬಂಧನದಲ್ಲಿ ಇಟ್ಟ. ತಕ್ಷಣ ಅಕ್ರೂರನನ್ನ ಕರೆದ. ಅಕ್ರೂರ ಕಂಸನ ಮಂತ್ರಿ. ನೋಡಿ, ಆಚಾರ್ಯಲ್ಲಿ ಹೇಳ್ತಾ ಇದ್ದಾರೆ, ಕಂಸ ಎಂಥವನು ಉಗ್ರ ಕರ್ಮ, ಅತ್ಯಂತ ಕ್ರೂರವಾದಂತಹ ಕೆಲಸಗಳನ್ನ ಮಾಡುವಂಥವನು. ಆದರೆ ಅವನ ಮಂತ್ರಿಯಾದಂತಹ ಅಕ್ರೂರ, ಹೆಸರೇ ಅಕ್ರೂರ, ಅಕ್ರೂರ ಕ್ರೂರ ಅಲ್ಲ, ಇವನು ಅತ್ಯಂತ ಕ್ರೂರ ವ್ಯಕ್ತಿ, ಇವನು ಅತ್ಯಂತ ಶಾಂತ ಸ್ವಭಾವದ ವ್ಯಕ್ತಿ. ಅಂತಹ ಅಕ್ರೂರನನ್ನು ಕರೆದು ಹೇಳಿದ, ವಿಷ್ಣೋಹೋ ರಾಮಾನ್ವಿತಸ್ಯ ಗೋಪಗಣೈಹಿ ಸಹ ಆನಯನಾಯ. ವಿಷ್ಣು ಅಂದ್ರೆ ಕೃಷ್ಣ, ಕೃಷ್ಣನನ್ನ ಇಲ್ಲಿಗೆ ಕರೆದುಕೊಂಡು ಬರಬೇಕು. ಒಬ್ಬನನ್ನೇ ಅಲ್ಲ, ರಾಮಾನ್ವಿತಸ್ಯ, ರಾಮನ ಜೊತೆಗೆ, ಅರ್ಥಾತ್ ಬಲರಾಮ ಮತ್ತು ಶ್ರೀಕೃಷ್ಣ ಮತ್ತು ಗೋಪಗಣೈಹಿ, ಗೋಪಾಲಕರನ್ನ ನೀನು ಇಲ್ಲಿಗೆ ಆಶು ಆನಯನಾಯ, ಆದಷ್ಟು ಬೇಗ ನೀನು ಅವರೆಲ್ಲರನ್ನು ಕೂಡ ಇಲ್ಲಿಗೆ ಕರೆದುಕೊಂಡು ಬರಬೇಕು ಅಂತ ತಾನೇ ಮಾಡಿದ. ರಥೇನ ಅದಿಶತ್, ಅವನಿಗೆ ರಥವನ್ನು ಕೂಡ ಕೊಟ್ಟು ಅಕ್ರೂರನನ್ನ ಅಲ್ಲಿಗೆ ಕಳುಹಿಸಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆಚಾರ್ಯರು ಇಲ್ಲಿ ತುಂಬಾ ವಿಸ್ತಾರವಾಗಿ ಹೇಳೋದಿಲ್ಲ ಏನ್ ಪ್ರಸಂಗ ಇತ್ತು ಅಂತ. ಭಾಗವತ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಏನಾದರೂ ಮಾಡಿ ಕೃಷ್ಣನನ್ನ ಇಲ್ಲಿಗೆ ಕರೆಸಿ ಅವನನ್ನ ಸಂಹಾರ ಮಾಡಬೇಕು. ಕೃಷ್ಣ ಸುಮ್ ಸುಮ್ನೆ ಬರೋದಿಲ್ಲ, ಬರಬೇಕು ಅಂದ್ರೆ ಏನೋ ಒಂದು ಸಿಚುಯೇಷನ್ ಕ್ರಿಯೇಟ್ ಮಾಡ್ಬೇಕು. ಅದಕ್ಕೇನು ಬಿಲ್ಲ ಹಬ್ಬ ಅಂತ, ಅವನ ಹತ್ತಿರ ಒಂದು ಒಳ್ಳೆ ರುದ್ರದೇವರು ಕೊಟ್ಟಂತಹ ಬಿಲ್ ಇರುತ್ತೆ. ಆ ಬಿಲ್ಲಿನ ಒಂದು ಉತ್ಸವ ಮಾಡೋಣ, ಅನೇಕ ರೀತಿಯಾದಂತಹ ಪಂದ್ಯಾವಳಿಗಳು ಇರ್ತವೆ, ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶಗಳು ಇರ್ತಾವೆ ಅಂತೆಲ್ಲ ಹೇಳಿ ಅದಕ್ಕೆ ಶ್ರೀಕೃಷ್ಣ ಬಲರಾಮನನ್ನು ಕೂಡ ಕರಿಬೇಕು ಅಂತ ಹೇಳ್ತಾನೆ. ಕರೀಲಿಕ್ಕೆ ಯಾರನ್ನು ಕಳಿಸ್ಬೇಕು? ಅಕ್ರೂರ ಶಾಂತ ಸ್ವಭಾವದ ವ್ಯಕ್ತಿ, ಒಳ್ಳೆ ಜಾಣನಾದಂತಹ ವ್ಯಕ್ತಿ, ಯಾರ ಹತ್ತಿರ ಯಾವ ರೀತಿಯಾಗಿ ಮಾತನಾಡಬೇಕು ಅಂತ ತಿಳಿದಂತಹ ಒಳ್ಳೆ ನಿಪುಣನಾದಂತಹ ಮಂತ್ರಿ. ಹಾಗಾಗಿ ಅವನನ್ನ ಅಲ್ಲಿಗೆ ಕಳಿಸಿ ಶ್ರೀಕೃಷ್ಣನನ್ನ ಆದಷ್ಟು ಬೇಗ ಕರೆದುಕೊಂಡು ಬಾ ಎಂಬುದಾಗಿ ಕಂಸ ತಿಳಿಸಿದ. ಜೊತೆಗೆ ರಥವನ್ನು ಕೂಡ ಕೊಟ್ಟು ಕಳಿಸಿದ. ಆದಷ್ಟು ಬೇಗ ನೀನು ಈ ರಥದಲ್ಲಿ ಹೋಗಿ ಕೃಷ್ಣನನ್ನ ಕರೆದುಕೊಂಡು ಬಾ ಅಂತ ಹೇಳಿದ. ಮುಂದೆ ಸಂಸೇವನಾಯ ಸಹರೇಹೆ ಅಭವತ್ ಪುರೈವ ನಾಮ್ನಾ ಕಿಶೋರ ಇತಿ ಯಃ ಸುರಗಾಯಕೋಭೂತ್. ಸ್ವಯಂಭುವಸ್ಯ ಚ ಮನೋಃ ಪರಮಾಂಶಯುಕ್ತಃ ಆವೇಶಯುಕ್ ಕಮಲಜಸ್ಯ ಬಭೂವ ವಿದ್ವಾನ್. ಪದಚ್ಛೇದ. ಸಂಸೇವನಾಯ ಸಹ ಹರೇಃ ಅಭವತ್ ಪುರಾ ಏವ ನಾಮ್ನಾ ಕಿಶೋರಃ ಇತಿ ಯಃ ಸುರಗಾಯಕಃ ಅಭೂತ್. ಸ್ವಯಂಭುವಸ್ಯ ಚ ಮನೋಃ ಪರಮಾಂಶಯುಕ್ತಃ ಆವೇಶಯುಕ್ ಕಮಲಜಸ್ಯ ಬಭೂವ ವಿದ್ವಾನ್. ಈ ಅಕ್ರೂರ ಯಾರು, ಅವನ ಸ್ವರೂಪ ಏನು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಅವನು ಕಿಶೋರ ಇತಿ ಸುರಗಾಯಕ. ಅವನು ವಸ್ತುತಃ ಕಿಶೋರ ಅಂತ ಹೆಸರುಳ್ಳಂತಹ ಸುರಗಾಯಕ, ದೇವತೆಗಳ ಗಂಧರ್ವನಾಗಿದ್ದ, ದೇವತೆಗಳ ಹತ್ತಿರ ಹಾಡುವಂತ ಒಬ್ಬ ಗಂಧರ್ವನಾಗಿದ್ದ. ಅಂತಹ ಈ ಕಿಶೋರ ಎನ್ನುವಂತಹ ಗಂಧರ್ವ ಹರೇಹೇ ಸಂಸೇವನಾಯ, ಪರಮಾತ್ಮನ ವಿಶೇಷ ಸೇವೆಯನ್ನು ಮಾಡಬೇಕು ಅಂತ ತಾನೇ ಮಾಡಿದ, ಭೂಮಿ ಮೇಲೆ ಅವತಾರ ಮಾಡಿದ. ಅಷ್ಟು ಮಾತ್ರ ಅಲ್ಲ, ಅವನಲ್ಲಿ ಸ್ವಯಂಭುವಸ್ಯ ಚ ಮನೋಹೋ ಪರಮಾಂಶಯುಕ್ತ, ಸ್ವಯಂಭುವ ಮನುವಿನ ಬರೀ ಅಂಶ ಅಲ್ಲ, ಪರಮಾಂಶ, ಅತ್ಯಂತ ಉತ್ತಮವಾದಂತ ಅಂಶ ಇತ್ತು ಅಂತೆ. ಅರ್ಥಾತ್ ಅಂಶದಲ್ಲಿಯೂ ಕೂಡ ಕೆಲವೊಮ್ಮೆ ಸ್ವಲ್ಪವೇ ಅಂಶ ಇರುತ್ತೆ, ಕೆಲವೊಮ್ಮೆ ಜಾಸ್ತಿ ಅಂಶ ಇರುತ್ತೆ. ಹಾಗೆ ಇಲ್ಲಿಯೂ ಕೂಡ ಸ್ವಯಂಭುವ ಮನುವಿನ ಪರಮಾಂಶ, ಉತ್ತಮವಾದಂತ ಅಂಶ ಅವನಲ್ಲಿ ಇತ್ತು. ಯಾರಲ್ಲಿ? ಅಕ್ರೂರನಲ್ಲಿ. ಅಷ್ಟು ಮಾತ್ರ ಅಲ್ಲ, ಕಮಲಜಸ್ಯ ಚ ಆವೇಶಯುಕ್, ಕಮಲಜ ಅಂತ ಹೇಳಿದ್ರೆ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರು, ಬ್ರಹ್ಮದೇವರ ಆವೇಶವೂ ಕೂಡ ಇತ್ತು. ಹೀಗೆ ಕಿಶೋರ ಎನ್ನುವಂತಹ ಗಂಧರ್ವ, ಅವನಲ್ಲಿ ಸ್ವಯಂಭುವ ಮನುವಿನ ಶ್ರೇಷ್ಠ ಆವೇಶ ಜೊತೆಗೆ ಶ್ರೇಷ್ಠ ಅಂಶ ಜೊತೆಗೆ ಬ್ರಹ್ಮದೇವರ ಆವೇಶ, ಇದೆಲ್ಲದರಿಂದಲೂ ಕೂಡ ಕೂಡಿಕೊಂಡು ಅವನು ಭೂಮಿ ಮೇಲೆ ಅವತಾರ ಮಾಡಿದ ವಿದ್ವಾನ್, ಬಹಳ ದೊಡ್ಡ ಜ್ಞಾನಿಯಾಗಿದ್ದ ಅಂತಹ ಅಕ್ರೂರ. ಮೂಲತಃ ಅವನು ಕಿಶೋರ ಎನ್ನುವಂತಹ ಗಂಧರ್ವ ಎಂಬುದಾಗಿ ಅವನ ಸ್ವರೂಪದ ಬಗ್ಗೆ ಆಚಾರ್ಯರು ಮಾಹಿತಿ ಕೊಡ್ತಾ ಇದ್ದಾರೆ. ಮುಂದೆ ಸೋಕ್ರೂರ ಇತ್ಯಭವತ್ ಉತ್ತಮ ಪೂಜ್ಯ ಕರ್ಮ ವೃಷ್ಣಿಶ್ವಥಾಸ ಸಹಿ ಭೋಜಪತೇಶ್ಚ ಮಂತ್ರಿ. ಆದಿಷ್ಟ ಏವ ಜಗದೀಶ್ವರ ದೃಷ್ಟಿಹೇತೋಃ ಆನಂದಪೂರ್ಣ ಸುಮನಾಃ ಅಭವತ್ ಕೃತಾರ್ಥಃ. ಪದಚ್ಛೇದ. ಸಹ ಅಕ್ರೂರಃ ಇತಿ ಅಭವತ್ ಉತ್ತಮ ಪೂಜ್ಯ ಕರ್ಮ ವೃಷ್ಣಿಷು ಅಥ ಆಸ ಸಹ ಹಿ ಭೋಜಪತೇಃ ಚ ಮಂತ್ರೀ ಆದಿಷ್ಟಃ ಏವ ಜಗದೀಶ್ವರ ದೃಷ್ಟಿಹೇತೋಃ ಆನಂದಪೂರ್ಣ ಸುಮನಾಃ ಅಭವತ್ ಕೃತಾರ್ಥಃ. ಹೀಗೆ ಅವನು ಅಕ್ರೂರ ಅಂತ ಪ್ರಸಿದ್ಧನಾಗಿದ್ದ, ಉತ್ತಮ ಸ್ವಭಾವದ ವ್ಯಕ್ತಿ, ಒಳ್ಳೆ ಜ್ಞಾನಿ, ಉತ್ತಮ ಪೂಜ್ಯ ಕರ್ಮ, ಅವನು ಮಾಡುವಂತಹ ಪ್ರತಿಯೊಂದು ಕರ್ಮಗಳು ಕೂಡ ಅಂದ್ರೆ ಕೆಲವಾದಂತಹ ಗೌರವಕ್ಕೆ ಅರ್ಹವಾದಂತಹ ಕರ್ಮಗಳನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿ. ವೃಷ್ಣಿಷು, ವೃಷ್ಣಿ ವಂಶದಲ್ಲಿ ಅಂದ್ರೆ ಅವರ ಯಾದವರಲ್ಲಿ ಒಂದು ಪಂಗಡಗಳಿದ್ದು, ವೃಷ್ಣಿ, ಭೋಜ, ಅಂಧಕ ಅಂತೆಲ್ಲ. ಆ ವೃಷ್ಣಿ ಎನ್ನುವಂತಹ ವಂಶದಲ್ಲಿ ಬಂದಂತಹ ವ್ಯಕ್ತಿ ಈ ಅಕ್ರೂರ ಅಂತ. ಇವನೇನಾಗಿದ್ದ, ಭೋಜಪತೇಶ್ಚ ಮಂತ್ರಿ. ಭೋಜಪತಿ ಅಂತ ಹೇಳಿ ಈ ಕಂಸ, ಕಂಸನಿಗೆ ಮಂತ್ರಿಯಾಗಿದ್ದುಕೊಂಡು ಅವನಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದ. ಆದಿಷ್ಟ ಏವ, ಕಂಸನ ಆಜ್ಞೆ ಆಯಿತು, ನೀನು ಆದಷ್ಟು ಬೇಗ ಹೋಗಿ ಏನ ಮಾಡ್ಬೇಕು ಅಂತಂದ, ಕೃಷ್ಣನನ್ನ ಕರ್ಕೊಂಡು ಬರ್ಬೇಕು ಅಂತ ಹೇಳಿದ. ವಾಸ್ತವಿಕವಾಗಿ ಅವನಿಗೆ ಎಲ್ಲವೂ ಕೂಡ ಗೊತ್ತಿತ್ತು ಅಕ್ರೂರನಿಗೆ, ಕಂಸ ಇಲ್ಲಿಗೆ ಯಾಕೆ ಕೃಷ್ಣನನ್ನ ಕರೆಸ್ತಾ ಇದ್ದಾನೆ ಅಂತ. ಕಂಸ ಕೃಷ್ಣನನ್ನು ಇಲ್ಲಿಗೆ ಕರೆಸುತ್ತಿರುವಂತ ನೆಪ ಏನು? ಬಿಲ್ಲು ಹಬ್ಬ ಅಂತ. ಆದರೆ ಅವನನ್ನ ಇಲ್ಲಿಗೆ ಕರೆಸಿ ಕೊಲ್ಲಬೇಕು ಅಂತ ಆಲೋಚನೆ ಮಾಡಿದ್ದಾನೆ ಗೊತ್ತಿತ್ತು. ಆದರೆ ಅದರ ಜೊತೆಗೆ ಅವನಿಗೆ ಇನ್ನೊಂದು ವಿಚಾರವೂ ಗೊತ್ತಿತ್ತು, ಕಂಸನಿಗೆ ಕೃಷ್ಣನನ್ನು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಪರಮಾತ್ಮ ಸರ್ವೋತ್ತಮನಾದಂತಹ ವ್ಯಕ್ತಿ ಕೃಷ್ಣ, ಅವನಿಗೆ ಕಂಸನಿಂದಾಗಿ ಏನು ಅಪಾಯ ಇಲ್ಲ ಅನ್ನೋ ವಿಚಾರ ಗೊತ್ತಿತ್ತು. ಹಾಗಾಗಿ ಅವನೇ ಮಾಡಿದ, ಕಂಸ ಯಾವಾಗ ಅವನಿಗೆ ಆಜ್ಞೆ ಮಾಡಿದನಲ್ಲ ಕೃಷ್ಣನನ್ನು ಕರೆದುಕೊಂಡು ಬಾ ಅಂತ, ಅವನಿಗೆ ಆನಂದ ಪೂರ್ಣ ಸುಮನಾಹ, ತುಂಬಾ ಸಂತೋಷ ಆಗ್ಬಿಡ್ತು ಅಂತ. ಆನಂದ ಪೂರ್ಣ, ಮನಸ್ಸು ಪೂರ್ತಿ ಆನಂದ ತುಂಬಿ ಬಿಟ್ಟಿತ್ತು. ಕೃತಾರ್ಥ ಕೃತಾರ್ಥನಾದ ಎಂಬುದಾಗಿ ಅವನಿಗೆ ಅನಿಸಿತು. ಯಾಕೆ ಅಂತಂದ್ರೆ ಜಗದೀಶ್ವರ ದೃಷ್ಟಿ ಹೇತೋಹೋ, ಈ ಒಂದು ಕಾರಣದಿಂದಾಗಿ ನಾನೇ ಮಾಡ್ತೇನೆ, ಪರಮಾತ್ಮನನ್ನ ನೋಡುವಂತಹ ಸೌಭಾಗ್ಯವಂತನಾಗ್ತೇನೆ. ಪರಮಾತ್ಮನನ್ನ ನೋಡುವಂತಹ, ಜಗದೀಶ್ವರನನ್ನು ನೋಡುವಂತಹ ಸೌಭಾಗ್ಯ ನನಗೆ ಒದಗಿ ಬಂತು ಎನ್ನುವಂತಹ ಹಿನ್ನೆಲೆಯಲ್ಲಿ ಅಕ್ರೂರ ಭಾರೀ ಸಂತುಷ್ಟನಾಗಿ ಕೃತಾರ್ಥನಾದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಕ್ರೂರನು ಕೂಡ ಅದಕ್ಕೆ ಒಪ್ಪಿಕೊಂಡ. ಆಗಲಿ ನಾನು ಹೋಗಿ ಕೃಷ್ಣನನ್ನು ಕರೆದುಕೊಂಡು ಬರ್ತೇನೆ ಅಂತ ಸಿದ್ಧನಾದ. ಮುಂದೆ ಆರುಹ್ಯ ತದ್ರಥವರಂ ಭಗವತ್ಪದಾಬ್ಜಂ ಅಬ್ಜೋದ್ಭವ ಪ್ರಣತಂ ಅಂತರಮಂತರೇಣ. ಸಂಚಿಂತಯನ್ ಪಥಿ ಜಗಾಮ ಸಗೋಷ್ಠಮಾರಾತ್ ದೃಷ್ಟ್ವಾ ಪದಾಂಕಿತ ಭುವಂ ಮುಮುದೆ ಪರಸ್ಯ. ಪದಚ್ಛೇದ. ಆರುಹ್ಯ ತದ್ರಥವರಂ ಭಗವತ್ಪದಾಬ್ಜಂ ಅಬ್ಜೋದ್ಭವ ಪ್ರಣತಂ ಅಂತರಮಂತರೇಣ ಸಂಚಿಂತಯನ್ ಪಥಿ ಜಗಾಮ ಸಹ ಗೋಷ್ಠಂ ಆರಾತ್ ದೃಷ್ಟ್ವಾ ಪದಾಂಕಿತ ಭುವಂ ಮುಮುದೆ ಪರಸ್ಯ.
ಸರಿ ಅಂತ ಅಕ್ರೂರ ತದ್ರಥವರಂ, ಕಂಸ ಕೊಟ್ಟಂತಹ ವರರಥವನ್ನ, ಶ್ರೇಷ್ಠ ರಥವನ್ನ ಏರಿಕೊಂಡು ತಾನು ಗೋಕುಲಕ್ಕೆ ಹೊರಟ. ಹೇಗೆ ಹೊರಟ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೋಗಬೇಕಾದ್ರೆ ಅವನ ಮನಸ್ಸಿನಲ್ಲಿ ಯಾವುದೇ ಹೆದರಿಕೆ ಏನೂ ಇರಲಿಲ್ಲ, ಕಂಸನಿಂದಾಗಿ ಕೃಷ್ಣನಿಗೆ ಏನಾಗುತ್ತೋ ಏನೋ ಅಂತ. ನಿರಂತರವಾಗಿ ಶುದ್ಧ ಮನಸ್ಸಿನಿಂದಾಗಿ ಪರಮಾತ್ಮನ ಪದಾಬ್ಜಂ ಸಂಚಿಂತೆಯನ್ನು, ಪರಮಾತ್ಮನ ಪಾದ ಕಮಲಗಳನ್ನ ಮನಸ್ಸಿನಲ್ಲಿ ನಿರಂತರವಾಗಿ ನೆನೆಸ್ತಾ ಅವನು ಹೋಗ್ತಾ ಇದ್ದ ಅಂತೆ. ಎಂತಹದು ಪರಮಾತ್ಮನ ಪಾದ ಕಮಲಗಳು ಅಂತ ಹೇಳಿದ್ರೆ, ಅಬ್ಜೋದ್ಭವ ಪ್ರಣತ, ಪರಮಾತ್ಮನ ಪಾದವೇ ಕಮಲ. ಆ ಪಾದ ಕಮಲ ಎಂತಹದ್ದು ಅಂತ ಹೇಳಿದ್ರೆ ಕಮಲೋದ್ಭವನಿಂದಾಗಿ ನಮಸ್ಕರಿಸಲ್ಪಟ್ಟದ್ದು ಅಂತ. ಕಮಲೋದ್ಭವ ಅಂತ ಹೇಳಿದ್ರೆ, ಅಬ್ಜೋದ್ಭವ ಅಂತ ಹೇಳಿದ್ರೆ ಇವರು ಬ್ರಹ್ಮದೇವರು, ಬ್ರಹ್ಮಾದಿ ದೇವತೆಗಳು ಕೂಡ ಪ್ರಣತ ನಮಸ್ಕರಿಸುವಂತಹ ಪಾದ ಕಮಲ ಅದು ಪರಮಾತ್ಮನ ಪಾದ ಕಮಲ. ಇಂತಹ ಪಾದ ಕಮಲವನ್ನ ಅವನೇ ಮಾಡ್ತಾ ಇದ್ದಾನೆ. ಅಂತರಮಂತರೇಣ, ಆಚಾರ್ಯರು ಇಲ್ಲಿ ಒಂದು ಸ್ವಾರಸ್ಯಕರವಾಗಿ ಪದವನ್ನು ಪ್ರಯೋಗ ಮಾಡ್ತಾರೆ. ಅಂತರ ಮಂತರೇಣ ಅಂತ ಹೇಳಿ ಏನು ಒಂದೇ ಅರ್ಥ ಅಂತ ಅನ್ಕೊಂಡ್ಬಿಡ್ತೀವಿ, ಆದರೆ ಅಂತರ ಅಂತ ಹೇಳಿದ್ರೆ ಗ್ಯಾಪ್ ಅಂತ ಅರ್ಥ, ಗ್ಯಾಪ್ ಕೊಟ್ಟು ಅಂತ. ಅಂತರೇಣ ಅಂತ ಹೇಳಿ ಇಲ್ಲದೆ ಇರುವುದೇ ಅಂತ. ಅಂದ್ರೆ ಅಂತರ ಮಂತರೇಣ ಅಂತ ಹೇಳಿ ಗ್ಯಾಪ್ ಕೊಡದೆ ನಿರಂತರವಾಗಿ, ಅಂದ್ರೆ ಎಲ್ಲಿ ಎಷ್ಟು ಹೊತ್ತು ಅವನು ಮಥುರೆಯಿಂದಾಗಿ ಗೋಕುಲಕ್ಕೆ ಪ್ರಯಾಣ ಮಾಡಿದನೋ ಅಷ್ಟು ಹೊತ್ತು ಕೂಡ ಅಂತರ ಮಂತರೇಣ, ಯಾವುದೇ ಗ್ಯಾಪ್ ಇಲ್ಲದಂತೆ ನಿರಂತರವಾಗಿ ಆ ಪರಮಾತ್ಮನ ಪಾದ ಕಮಲಗಳನ್ನ ಸಂಚಿಂತಯನ್, ಹೃದಯದಲ್ಲಿ ಧ್ಯಾನ ಮಾಡ್ತಾ ಹೊರಟ ಅಂತೆ. ಹೀಗೆ ಪ್ರಯಾಣದಲ್ಲಿ ಸ್ವಲ್ಪ ಕ್ಷಣವನ್ನು ಕೂಡ ವ್ಯರ್ಥ ಮಾಡದೇನೆ ನಿರಂತರವಾಗಿ ಆ ಶ್ರೀಕೃಷ್ಣನ ಪಾದ ಕಮಲಗಳನ್ನ ಧ್ಯಾನ ಮಾಡ್ತಾ ತಾನೇನ್ ಮಾಡಿದ, ಗೋಷ್ಠಂ ಜಗಾಮ. ಗೋಷ್ಠ ಅಂತೇಳಿ ಗೋಕುಲ, ಎತ್ತುಗಳಿರುವಂಥದ್ದು, ಗೋಗಳಿರುವಂಥದ್ದು, ಅಲ್ಲಿಗೆ ಸೇರಿದ. ಸೇರಿದಾಗ ತಾನೇನ್ ಮಾಡಿದ, ಆರಾತ್ ಅಂತ. ಆರಾತ್ ಶಬ್ದಕ್ಕೆ ವಾಸ್ತವಿಕವಾಗಿ ಸಂಸ್ಕೃತದಲ್ಲಿ ಒಂದು ಹತ್ತಿರ ಅಂತ ಅರ್ಥ ಇದೆ, ಇನ್ನೊಂದು ದೂರ ಅಂತ ಅರ್ಥ ಇದೆ. ಕೆಲವು ವ್ಯಾಖ್ಯಾನಕಾರರು ಹತ್ರ ಅಂತ ಅರ್ಥ ಬರೀತಾರೆ, ಕೆಲವರು ದೂರ ಅಂತ ಬರೀತಾರೆ. ಒಟ್ಟಿನಲ್ಲಿ ಅವನೇ ಮಾಡಿದ, ಗೋಕುಲಕ್ಕೆ ಹೋದ. ಗೋಕುಲಕ್ಕೆ ಹೋದಾಗ ತಾನು ಅಲ್ಲಿ ಆ ನೆಲವನ್ನ ಕಂಡ. ಗೋಕುಲದ ನೆಲ. ಗೋಕುಲದ ನೆಲ ಎಂತಹದ್ದು ಅಂತಂದ್ರೆ ಪರಸ್ಯ ಪದಾಂಕಿತ ಭುವಂ, ಸರ್ವೋತ್ತಮನಾದಂತಹ ಪರಮಾತ್ಮನ ಪದಾಂಕಿತ, ಪಾದದ ಅಂಕಿತ ಅಂದ್ರೆ ಚಿಹ್ನೆ ಅಂತ, ಚಿಹ್ನೆ ಇರುವಂತಹ ಭೂಮಿ. ಅಂತಹ ಆ ಭೂಮಿಯನ್ನ, ಗೋಕುಲದ ನೆಲವನ್ನ ಆರಾತ್ ದುಷ್ಟ, ಅತ್ಯಂತ ಹತ್ತಿರದಿಂದಾಗಿ ನೋಡಿ ಅವರಿಗೇನಾಯ್ತು, ಮುಮುದೆ, ಭಾರಿ ಆನಂದ ಆಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಯಾರು ಅಕ್ರೂರ ರಥದಲ್ಲಿ ಬರಬೇಕಾದ್ರೆ ಬ್ರಹ್ಮಾದಿ ಸಕಲ ದೇವಾನುದೇವತೆಗಳಿಂದಲೂ ನಮಸ್ಕರಿಸಲ್ಪಡುವಂತಹ ಆ ಪರಮಾತ್ಮನ ದಿವ್ಯ ಪಾದ ಕಮಲಗಳನ್ನ ಸ್ಮರಣೆ ಮಾಡ್ತಾ ಬಂದ. ಸ್ಮರಣೆ ಮಾಡ್ತಾ ಬಂದು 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 ಗೋಕುಲಕ್ಕೆ ಬಂದ. ಬಂದ ತಕ್ಷಣ ಇಷ್ಟು ಹೊತ್ತು ಯಾವ ಪರಮಾತ್ಮನ ಪಾದ ಕಮಲಗಳನ್ನ ಮನಸ್ಸಿನಲ್ಲಿ ಧ್ಯಾನ ಮಾಡಿದ್ದನೋ ಅದೇ ಪರಮಾತ್ಮನ ಪಾದದ ಗುರುತುಗಳನ್ನ ಅಲ್ಲಿ ಕಂಡ ಗೋಕುಲದ ನೆಲದ ಮೇಲೆ. ಅದನ್ನು ಕಂಡವನಿಗೆ ಭಾರಿ ಆನಂದ ಆಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಕಂಸ ಕಳಿಸಿದಂತಹ ರಥದಲ್ಲಿ ಕುಳಿತುಕೊಂಡು ಆ ಯಾರು ಅಕ್ರೂರ ಗೋಕುಲಕ್ಕೆ ಬಂದು ಸೇರಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸೇರಿದ ಮೇಲೆ ಮತ್ತೆ ಮುಂದೆ ಏನ್ ಮಾಡಿದ ಎನ್ನುವಂತ ವಿಚಾರವನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.